ನಮಸ್ತೆ, ನನ್ನ ಹೆಸರು ರಾಜೇಶ್ ಅಂತೇಳಿ. ಇಲ್ಲಿ ನಾವು ಅರುಣಾಚಲಂ, ಮಾರಣ್ಣ, ಷಣ್ಮುಖ, ಶಿವಶಂಕರ್, ಪ್ರಸಾದ್, ಇನ್ನು ಉಳಿದ ನಮ್ಮ ಎಲ್ಲ ಸ್ನೇಹಿತರು ಸೇರಿ ನಾವು ಒಳ ಮೀಸಲಾತಿ ಜಾರಿಗಾಗಿ ಈ ನಾಳೆ 1ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಡಾಕ್ಟರ್ BR Ambedkar ಸಂಘದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಹೋಗ್ತಾ ಇದ್ದೀವಿ. ಇದು ನಾವು ಈಗಾಗಲೇ ಸಂಡೂರು ಮತ್ತು ಕಂಪ್ಲಿ, ಸಿರುಗುಪ್ಪ ಮತ್ತು ಕುರುಗೋಡು ಈ ಭಾಗದಿಂದ ನಮ್ಮ ಮಾದಿಗ ಜನಾಂಗದ ಮುಖಂಡರುಗಳು, ಬುದ್ಧಿಜೀವಿಗಳು ಹಾಗೂ ಇನ್ನು ಹಲವಾರು ಸಂಘಟನೆಗಳೆಲ್ಲ ಸೇರಿ ನಮ್ಮ ಮಾದಿಗ ಮೀಸಲಾತಿ ಹೋರಾಟಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ. ಇಲ್ಲಿ ಬಳ್ಳಾರಿ ನಗರದಲ್ಲಿ ಇರುವಂಥ ನಮ್ಮ ಮಾದಿಗ ಸಮುದಾಯದ ಏರಿಯಾಗಳು ಇರುವಂಥದ್ದು ಶ್ರೀರಾಮಪುರ ಕಾಲೋನಿ, ಆಮೇಲೆ ಕೋಲ್ ಬಜಾರ್, ಮತ್ತು ಬಾಪೂಜಿ ನಗರ, ಈಶ್ವರಗುಡಿ, ಹರಿಶ್ಚಂದ್ರ ನಗರ, ಇನ್ನು ಇಂದಿರಾನಗರ, ಈ ಏರಿಯಾಗಳಿಂದ ಸಿಟಿಯಲ್ಲಿರುವಂಥ ಎಲ್ಲ ಏರಿಯಾಗಳಿಂದ ನಮ್ಮ ಜನಗಳು ಬಂದು ಈ ಮಾನಂದ ಕೊಟ್ಟಂ ಈ ಏರಿಯಾಗಳಿಂದ ಬರುವಂಥ ಎಲ್ಲ ಜನರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕು. ಈ ಒಳ ಮೀಸಲಾತಿ ಜಾರಿಯಲ್ಲಿ ನಾವು ಸಹ ಭಾಗಿಯಾಗಿ ಹೋರಾಟ ಮಾಡಿ ಅನ್ನೋದು ಎಲ್ಲರಿಗೂ ದಕ್ಕಬೇಕು ಅಂತ ಹೇಳ್ತಾ, ಈ ಮೂಲಕ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡ್ರಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ವಿರಾಮ ಮಾಡ್ತೇನೆ.